ಹರೇ ಶ್ರೀನಿವಾಸ. ಗುಣವಾಯಿತೆನ್ನ ಭವರೋಗ ಕೃಷ್ಣನೆಂಬ ವೈದ್ಯನು ದೊರಕಿದನು. ಗುಣವಾಯಿತೆನ್ನ ಭವರೋಗ ಕೃಷ್ಣನೆಂಬ ವೈದ್ಯನು ದೊರಕಿದನು. ಗುಣವಾಯಿತೆನ್ನ ಭವರೋಗ ಕೃಷ್ಣನೆಂಬ ವೈದ್ಯನು ದೊರಕಿದನು. ಗುಣವಾಗುವವರಿಗೆ ಎಣೆಯಿಲ್ಲ, ಗುಣವಂತರಾಗುವರು ಭವವೆಲ್ಲ. ಗುಣವಾಗುವವರಿಗೆ ಎಣೆಯಿಲ್ಲ, ಗುಣವಂತರಾಗುವರು ಭವವೆಲ್ಲ. ಗುಣವಾಯಿತೆನ್ನ ಭವರೋಗ ಕೃಷ್ಣನೆಂಬ ವೈದ್ಯನು ದೊರಕಿದನು. ಗುಣವಾಗುವವರಿಗೆ ಎಣೆಯಿಲ್ಲ, ಗುಣವಂತರಾಗುವರು ಭವವೆಲ್ಲ. ಗುಣವಂತರಾಗುವರು ಭವವೆಲ್ಲ. ಗುಣವಾಯಿತೆನ್ನ ಭವರೋಗ ಕೃಷ್ಣನೆಂಬ ವೈದ್ಯನು ದೊರಕಿದನು. ಸಂತತ ಹರಿಭಕ್ತಿಯನುಪಾನ, ಸಂತತ ಗುರುಭಕ್ತಿ ಮರುಪಾನ. ಸಂತತ ಹರಿಭಕ್ತಿಯನುಪಾನ, ಸಂತತ ಗುರುಭಕ್ತಿ ಮರುಪಾನ. ಸಂತತ ಈಶ್ವರನ ಕಠಿಣ ಪಥ್ಯ, ಸಂತತ ಕೀರ್ತನೆ ಉಷ್ಣೋದಕ. ಸಂತತ ಈಶ್ವರನ ಕಠಿಣ ಪಥ್ಯ, ಸಂತತ ಕೀರ್ತನೆ ಉಷ್ಣೋದಕ. ಗುಣವಾಯಿತೆನ್ನ ಭವರೋಗ ಕೃಷ್ಣನೆಂಬ ವೈದ್ಯನು ದೊರಕಿದನು. ಗುಣವಾಯಿತೆನ್ನ ಭವರೋಗ ಕೃಷ್ಣನೆಂಬ ವೈದ್ಯನು ದೊರಕಿದನು. ಚಂದ್ರೋದಯ ಉಂಟು ಈತನಲ್ಲಿ, ಚಿಂತಾಮಣಿಯುಂಟು ಈತನಲ್ಲಿ. ಚಂದ್ರೋದಯ ಉಂಟು ಈತನಲ್ಲಿ, ಚಿಂತಾಮಣಿಯುಂಟು ಈತನಲ್ಲಿ. ಸಂಚಿಯೊಳಗೆ ತುಂಬ ಮಾತ್ರೆಗಳುಂಟು, ಚೆನ್ನಾಗಿ ಗುಣ ಮಾಡುವನೀತ. ಸಂಚಿಯೊಳಗೆ ತುಂಬ ಮಾತ್ರೆಗಳುಂಟು, ಚೆನ್ನಾಗಿ ಗುಣ ಮಾಡುವನೀತ. ಗುಣವಾಯಿತೆನ್ನ ಭವರೋಗ ಕೃಷ್ಣನೆಂಬ ವೈದ್ಯನು ದೊರಕಿದನು. ಗುಣವಾಯಿತೆನ್ನ ಭವರೋಗ ಕೃಷ್ಣನೆಂಬ ವೈದ್ಯನು ದೊರಕಿದನು.
ಗುರು ಸ್ಮರಣೆಯು ಶುಂಠಿ ಮೆಣಸು ಹರಿ ದಿವ್ಯನಾಮವು ಸಾರನ್ನ. ಗುರು ಸ್ಮರಣೆಯು ಶುಂಠಿ ಮೆಣಸು ಹರಿ ದಿವ್ಯನಾಮವು ಸಾರನ್ನ. ಗುರುಪದ ಸೇವೆಯು ಸಿಹಿ ಸಾರು ಹರಿಪಾದೋದಕವೇ ಘೃತವು. ಗುರುಪದ ಸೇವೆಯು ಸಿಹಿ ಸಾರು ಹರಿಪಾದೋದಕವೇ ಘೃತವು. ಗುಣವಾಯಿತೆನ್ನ ಭವರೋಗ ಕೃಷ್ಣನೆಂಬ ವೈದ್ಯನು ದೊರಕಿದನು. ಗುಣವಾಯಿತೆನ್ನ ಭವರೋಗ ಕೃಷ್ಣನೆಂಬ ವೈದ್ಯನು ದೊರಕಿದನು. ಸಹಸ್ರನಾಮದಿ ತಾವಂದ್ಯ ಸಕಲ ಸ್ವತಂತ್ರಕ್ಕೆ ತಾಭಾದ್ಯ. ಸಹಸ್ರನಾಮದಿ ತಾವಂದ್ಯ ಸಕಲ ಸ್ವತಂತ್ರಕ್ಕೆ ತಾಭಾದ್ಯ. ಹರಿ ಸರ್ವೋತ್ತಮನೆಂಬ ವೈದ್ಯ ಪುರಂದರ ವಿಠಲನೆ ನಿರವದ್ಯ. ಹರಿ ಸರ್ವೋತ್ತಮನೆಂಬ ವೈದ್ಯ ಪುರಂದರ ವಿಠಲನೆ ನಿರವದ್ಯ. ಪುರಂದರ ವಿಠಲನೆ ನಿರವದ್ಯ. ಪುರಂದರ ವಿಠಲನೆ ನಿರವದ್ಯ. ಗುಣವಾಯಿತೆನ್ನ ಭವರೋಗ ಕೃಷ್ಣನೆಂಬ ವೈದ್ಯನು ದೊರಕಿದನು. ಗುಣವಾಯಿತೆನ್ನ ಭವರೋಗ ಕೃಷ್ಣನೆಂಬ ವೈದ್ಯನು ದೊರಕಿದನು. ಗುಣವಾಗುವವರಿಗೆ ಎಣೆಯಿಲ್ಲ, ಗುಣವಂತರಾಗುವರು ಭವವೆಲ್ಲ. ಗುಣವಾಗುವವರಿಗೆ ಎಣೆಯಿಲ್ಲ, ಗುಣವಂತರಾಗುವರು ಭವವೆಲ್ಲ. ಗುಣವಂತರಾಗುವರು ಭವವೆಲ್ಲ. ಗುಣವಾಯಿತೆನ್ನ ಭವರೋಗ ಕೃಷ್ಣನೆಂಬ ವೈದ್ಯನು ದೊರಕಿದನು. ಕೃಷ್ಣನೆಂಬ ವೈದ್ಯನು ದೊರಕಿದನು. ಕೃಷ್ಣನೆಂಬ ವೈದ್ಯನು ದೊರಕಿದನು. ಹರೇ ಶ್ರೀನಿವಾಸ.